ಈ ವಿಡಿಯೋದಲ್ಲಿ ಇವತ್ತಿನ ಟ್ರೆಂಡಿಂಗ್ ವಿಷಯ ಏನಪ್ಪ ಅಂದರೆ, ನಮಗೆ ಎಲ್ಲರಿಗೂ ಸಂಜಯ್ ಬಗ್ಗೆ ಅವರಿಗೆ ಗೊತ್ತೇ ಇದೆ. ಸೊ ಅವರು ಒಬ್ಬರು ಭಾರತೀಯ ಮಾಜಿ ಕ್ರಿಕೆಟಿಗ ಹಾಗೂ RCB ಕೋಚ್ನ, RCB ಟೀಮ್ನ ಮುಖ್ಯ ಕೋಚ್ ಆಗಿ ಕೆಲಸ ಮಾಡ್ತಿದ್ರು. ಸೊ ಇವಾಗ ಸಂಜಯ್ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಪ್ಪ ಅಂದರೆ, ಇವಾಗ ಅವರ ಮಗ ಆರ್ಯನ್ ಅಂತ ಹೇಳಿ ಅವರೊಬ್ಬರು ಕ್ರಿಕೆಟ್ ಪ್ಲೇಯರ್ ಆಗಿದ್ದರು. ಸೊ ಅವರು ಈಗ ತಮ್ಮ ಲಿಂಗ ಪರಿವರ್ತನೆಯನ್ನು ಮಾಡಿಕೊಂಡಿದ್ದಾರೆ. ಲಿಂಗ ಪರಿವರ್ತನೆ ಮಾಡಿಕೊಂಡು ಸೊ ಇನ್ಸ್ಟಾಗ್ರಾಮ್ನಲ್ಲಿ ಅವರ ಈ ನ್ಯೂಸನ್ನು ಹಂಚಿಕೊಂಡಿದ್ದಾರೆ. ಸೊ ತದನಂತರ ಸೊ ಆ ನ್ಯೂಸನ್ನು ಡಿಲೀಟ್ ಮತ್ತೆ ಮಾಡಲಾಗಿದೆ. ಸೊ 23 ವರ್ಷ ವಯಸ್ಸಿನವರು ಹಾರ್ಮೋನ್ ಬದಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು ಅವರು. ಮತ್ತು 10 ತಿಂಗಳ ಪ್ರಗತಿಯನ್ನು ಹಂಚಿಕೊಳ್ಳಲು ಸಾಮಾಜಿಕ ಮಾಧ್ಯಮದಲ್ಲಿ ಕರೆ ಕೊಟ್ಟರು. ಆಮೇಲೆ ಇಂಟರ್ನೆಟಲ್ಲಿ ಇದು ಒಂಥರ ಬಿರುಗಾಳಿ ಎಬ್ಬಿಸಿ ಆರ್ಯನ್ ಈಗ ತಮ್ಮ ಹೆಸರನ್ನು ಅನಯ ಎಂದು ಬದಲಾವಣೆ ಮಾಡಿಕೊಂಡಿದ್ದಾರೆ. ಅಂದರೆ ಆರ್ಯನ್ ಅವರು ಮೇಲಾಗಿದ್ದರು, ಸೊ ಲಿಂಗ ಬದಲಾವಣೆ ಮಾಡಿಕೊಂಡಿದ್ದ ನಂತರ ಫೀಮೇಲ್ ಆಗಿದ್ಮೇಲೆ ಅವರು ಆರ್ಯನ್ ಇರುವಂಥ ಹೆಸರನ್ನು ಅನಯ ಎಂದು ಬದಲಾವಣೆ ಮಾಡಿಕೊಂಡಿದ್ದಾರೆ. ಸೊ ಪ್ರಸ್ತುತ ಮ್ಯಾಂಚೆಸ್ಟರ್ನಲ್ಲಿ ಇವರು ವಾಸಿಸುತ್ತಿರುವಂಥ ಅನಯ ಅವರು ಭಾರತದ ಮಾಜಿ ನಾಯಕ MS Dhoni ಮತ್ತು ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಅವರೊಂದಿಗೆ ರೀಲ್ಸ್ನಲ್ಲಿ ಕೆಲವು ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ. ಅಂದರೆ ಅವರು ಚಿಕ್ಕವರಿದ್ದಾಗ ಕ್ರಿಕೆಟ್ ಆಡಬೇಕಾದ್ರೆ ಸೊ ಧೋನಿ ಜೊತೆಗೆ, ಕೊಹ್ಲಿ ಜೊತೆ ಫೋಟೋ ತೆಗೆಸ್ಕೊಂಡಿರುವಂಥ ಫೋಟೋವನ್ನು ಇವತ್ತು ಶೇರ್ ಮಾಡಿಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ವೃತ್ತಿಪರ ಕ್ರಿಕೆಟ್ ಆಡುವಂಥ ನನ್ನ ಕನಸನ್ನು ಬೆನ್ನಟ್ಟುವುದು ತ್ಯಾಗ, ಸ್ಥಿತಿಸ್ಥಾಪಕತ್ವ ಮತ್ತು ಅಚಲ ಸಮರ್ಪಣೆಯಿಂದ ತುಂಬಿದಂಥ ಪ್ರಯಾಣವಾಗಿದೆ. ಸೊ ಮೈದಾನದಲ್ಲಿ ಮುಂಜಾನೆಯಿಂದ ಇತರರ ಅನುಮಾನಗಳು, ತೀರ್ಪುಗಳನ್ನು ಎದುರಿಸುವವರೆಗೂ ಪ್ರತಿ ಹೆಜ್ಜೆಯ ಶಕ್ತಿಯನ್ನು ಬಯಸುತ್ತೇನೆ ಎಂದು ಆರ್ಯನ್ ಈಗ ಬರೆದಿದ್ದಾರೆ. ಅಂದರೆ ಒಬ್ಬ ಮೇಲ್ ಕ್ರಿಕೆಟ್ ಪ್ಲೇಯರ್ ಆಗಿ ಫೇಮಸ್ ಆಗಬೇಕಪ್ಪ ಅಂದರೆ ಸೊ ಎಕ್ಸ್ಟ್ರಾ ಎನರ್ಜಿ ಬೇಕು, ಯಾಕಂದರೆ ಎಕ್ಸ್ಟ್ರಾ ಎನರ್ಜಿ ಬೇಕು. ಸೊ ಹಾಗಾಗಿ ಇವರು ಒಂಥರ ಡಿಫ್ರೆಂಟಾಗಿ ಆಲೋಚನೆ ಮಾಡಿಕೊಂಡು ಏನು ಮಾಡಿದರೆ, ಮೇಲಿಂದ ಫೀಮೇಲ್ ಆಗಿ ಫೀಮೇಲಲ್ಲಿ ಆದಾಗ ಅದೇ ಥರ ಎನರ್ಜಿ ಇರುತ್ತೆ. ಅದರಿಂದ ನಾನು ಫೇಮಸ್ ಆಗೋದನ್ನ ಉದ್ದೇಶದಿಂದ ಅವ್ರು ಏನು ಮಾಡಿದರೆ ಈ ಥರ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗೆ ನೋಡೋಣ, ಅವರು ಈ ಥರ ಮಾಡ್ಕೊಂಡಿರೋಂಥ ವೇ ಆಲೋಚನೆ ಮುಂದೆ ಫ್ಯೂಚರಲ್ಲಿ ಅದು ಹೆಲ್ಪ್ ಆಗುತ್ತೋ ಏನು ಮುಳುಗಾಗುತ್ತೋ ನೋಡ್ತಾ ಹೋಗೋಣ. ಸೊ ಇವರೊಂದು ಆಲೋಚನೆ ಏನಪ್ಪ ಅಂದರೆ, ಇವಾಗ ಇವ್ರಿಗೆ ಒಂದು ವಿಷಯ ಗೊತ್ತಿರಬೇಕು ಅಂತ ನಾನು ಅನ್ಕೊತೀನಿ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಟ್ರಾನ್ಸ್ಜೆಂಡರ್ ಅಥ್ಲೀಟ್ಗಳಿಗೆ ಮಹಿಳಾ ಕ್ರಿಕೆಟ್ನಲ್ಲಿ ಭಾಗವಹಿಸುವಂತಿಲ್ಲ ಅಂತೇಳಿ ಒಂದು ಸೂಚನೆ ಹಾಕಿದ್ದಾರೆ. ಸೊ ಈ ವಿಷಯ ಅವ್ರಿಗೆ ಗೊತ್ತಿತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನೋಡೋಣ, ಕಾದು ನೋಡಬೇಕಾಗಿದೆ. ಲಿಂಗ ಬದಲಾವಣೆ ಎಷ್ಟು ಅವರಿಗೆ ಪರ್ಸನಲ್ ಗ್ರೋತಿಗೆ ಸಹಾಯವಾಗಿದೆ ಅಂತಂದೇಳಿ ಮುಂದೆ ನೋಡ್ತಾ ಹೋಗೋಣ. ಸೊ ಓಕೆ ಫ್ರೆಂಡ್ಸ್, ಅಲ್ಲಿವರೆಗೂ ನಮ್ಮ ಚಾನಲ್ನ digitalknowledge21c ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ನ ನೋಡಿ. ಈ ಥರ ಟ್ರೆಂಡಿಂಗ್ ನ್ಯೂಸ್ನ ನಿಮಗೆ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. Okay friends, bye bye.